ಭಾಗವಾಗಿ ಗ್ರಹಗಳ ಚಾರಿತ್ರ್ಯ ವಿವರವನ್ನು ಕೇಳುವುದಕ್ಕೆ ಮುಂದಾದ ಸಂದರ್ಭ. ಅಷ್ಟಗ್ರಹಗಳು ನನಗೆ ಹಿತವು, ಆದರೆ ಈ ಶನಿಗ್ರಹದ ವಿಷಯವನ್ನು ಈಗ ತಿಳಿದು ನೋಡುವುದಾದರೆ ಇವರೊಬ್ಬ ಪುತ್ರನೇ. ವಿಪ್ರಾತ್ಮರೇ, ಯಾರ ಮುಂಭಾಗದಲ್ಲಿ, ಯಾರ ಸಭೆಯಲ್ಲಿ ಯಾವ ವಿಷಯವನ್ನು ನಾವು ಆಡಬೇಕು ಎನ್ನುವುದು ನೀವು ತಿಳಿದುಕೊಳ್ಳಬಹುದಿತ್ತಲ್ಲ. ಸಾಮಾನ್ಯ ಒಬ್ಬ ಅರಸನೇ ಆಗಿದ್ರೆ ನೀವು ಹೇಳಿದ್ದು ಹೌದು ಎಂದು ಒಪ್ಪಿಕೊಳ್ಳಬಹುದಿತ್ತು. ಈ ವಿಕ್ರಮ ಹಾಗೆ ಅಲ್ಲವಲ್ಲ. 4 ವೇದ, 6 ಶಾಸ್ತ್ರ, 18 ಪುರಾಣ, 64 ವಿದ್ಯೆಯನ್ನು ಬಲ್ಲದಂತ ಚಕ್ರಾಧಿಪತಿ. ಈ ಚಕ್ರಾಧಿಪತಿಯಾದಂಥ ವಿಕ್ರಮನ ಅವತಾರದಲ್ಲಿ ಸಾಮಾನ್ಯ ಒಂದು ಗ್ರಹವಾದಂಥ ಶನಿಯ ವಿಷಯವನ್ನು ನೀವು ಮಂಡಿಸಿದ್ದು. ಅವರೊಬ್ಬ ಶ್ರೇಷ್ಠರಾಗಿದ್ದಾರೆ, ಅಧಿಕರಾಗಿದ್ದಾರೆ ಎನ್ನುವ ಹಾಗೆ ನಡೆದುಕೊಂಡಂದರೆ ಇದು ಧರ್ಮಕ್ಕೆ ವಿರುದ್ಧ. ಅದು ತಂದೆ ತಾಯಿಗಳನ್ನು ಮಕ್ಕಳಾದವರು ಸಾಕಬೇಕು, ಸಲಹಬೇಕು. ತಂದೆಗೆ ಕಷ್ಟ ಕೊಡುವುದಲ್ಲ ಮಕ್ಕಳ ಕರ್ತವ್ಯ. ಆದರೆ ಈ ಶನಿ ಮಾಡಿದ್ದು ಏನು? ಪ್ರಪಂಚವನ್ನು ಬೆಳಗಿಸುವಂತ ಸೂರ್ಯದೇವರು ಚಲನವಲನವನ್ನು ನಿಲ್ಲಿಸಿದಂತಾದ್ರೆ ಇವ ಎಂತ ಮಗ? ಇಂಥ ಮಗನನ್ನು ಯಾವ ಕಾರಣಕ್ಕೂ ಈ ವಿಕ್ರಮ ಪೂಜಿಸುವುದಿಲ್ಲ, ಆರಾಧಿಸುವುದಿಲ್ಲ. ತಂದೆಗೆ ಕಷ್ಟ ಕೊಟ್ಟಂತ ಈ ಶನಿಗೆ ಈ ವಿಕ್ರಮನದ್ದು ಧಿಕ್ಕಾರ.
ಲೋಕಮುಖದಲ್ಲಿ ಧರ್ಮ ನಶಿಸಿ ಅಧರ್ಮ ತಾಂಡವಾಡುತ್ತಿರುವಂತಹ ಸಂದರ್ಭವಂತೆ ತ್ರಿಮೂರ್ತಿಗಳು ಭೃಗುವಿನ ತನ್ಮೂಲಕ ಮಹಾಯಾಗವನ್ನ ಮಾಡಿದರಂತೆ. ಯಾಗದ ಹವಿಸ್ಸನ್ನ ದೇವತೆಗಳಿಗೆ ಅರ್ಪಿಸಿದರಂತೆ. ಹವಿಸ್ಸಿನ ಫಲವನ್ನ ಛಾಯಾ ಹಾಗೂ ಮಾರ್ತಾಂಡನಿಗೆ ನೀಡಿದಾಕ್ಷಣ ಹುಟ್ಟಿದಂತಹ ಮಗನೇ ಛಾಯಾನಂದನ ಎಂದು ಕೊಂಡಾಡುತ್ತಾರೆ ಲೋಕಮುಖದಲ್ಲಿ. ಹುಟ್ಟಿದಾಕ್ಷಣ ತಂದೆಯನ್ನೇ ಕಾಡಿದೆ. ಮುಂದೆ ಹರಿಯಲ್ಲಿ ಹೋಗಿ ಬೇಡಿದೆ, ನನ್ನಿಂದ ಏನಾಗಬೇಕು ತಂದೆ? ಹೆಚ್ಚ.
ಹೆಚ್ಚಿನವರನ್ನ ಹಿಡಿದು ಕಾಡು, ಸಚ್ಚಾರಿತ್ರನಾಗಿ ಮಾಡು, ಅಚ್ಚುಮೆಚ್ಚಿನ ದೇವ ನೀನಾಗು ಅಂತ ದೇವರ ಆಣತಿಯಾಗಿದೆ. ಕಾಲವನ್ನ ಯೋಚಿಸಿದೆ ಆದರೆ 28ನೇ ಮಹಾಯುಗದ ನಾಲ್ಕನೆಯ ಕಲಿಯುಗ. ಹಾಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಏರುತ್ತೇನೆ ವಿಮಾನ. ಪುಷ್ಪಕ ವಿಮಾನವನ್ನ ಏರಿ ಹೋಗುತ್ತಿರುವಂತಹ ಸಂದರ್ಭ. ನನ್ನ ಗ್ರಹ ಮಂಡಲದ ಎರಡು ಅಂಶ ಭೂಮಂಡಲ ಅಖಂಡವಾದಂಥ ಭರತಖಂಡವನ್ನಾಳುವಂತಹ ದೊರೆ ಆಶ್ವೀಜ ಮಾಸದಲ್ಲಿ ನವರಾತ್ರಿ ಉತ್ಸವದಲ್ಲಿ ನವಗ್ರಹಗಳ ಮಹಾತ್ಮೆಯನ್ನ ಇರಿಸಿಕೊಂಡವ. ಆ ಅಷ್ಟಗ್ರಹಗಳಿಗೆ ವಿಶೇಷವಾಗಿ ತಲೆಯನ್ನ ಬಾಗಿದವ. ಅಷ್ಟಗ್ರಹಗಳಿಗೆ ವಿಶೇಷವಾಗಿ ಪೂಜೆ ಪುರಸ್ಕಾರವನ್ನ ಸಲ್ಲಿಸಿದವ. ಅಷ್ಟಗ್ರಹಗಳ ಮಹಾತ್ಮೆಯನ್ನು ಅಪ್ಪಿಕೊಂಡವ, ಒಪ್ಪಿಕೊಂಡವ. ವಿಪ್ರೋತ್ತಮರು ನನ್ನ ಮಹಾತ್ಮೆಯನ್ನ ಹೇಳಿದಾಗ ವಿಕ್ರಮನಾಡಿದ ಮಾತನ್ನ ಕೇಳಿ. ಎಲವಲ ವಿಕ್ರಮಾದಿತ್ಯ, ಶನಿಯಿಂದ ಏನೂ ಆಗುವುದಿಲ್ಲ, ಶನಿಯು ಏನೂ ಅಲ್ಲ, ಕರವನ್ನು ಜೋಡಿಸುವುದಿಲ್ಲ, ಶಿರವನ್ನು ತಗ್ಗಿಸುವುದಿಲ್ಲ ಎಂದ ಯಮಧಾಂದ ನಿನ್ನ ಅಹಂಕಾರವನ್ನು ಹನನ ಮಾಡುವುದಕ್ಕಾಗಿ ಬಂದು ನಿಂತಿದ್ದೇನೆ. ನೋಡು ವಿಕ್ರಮ, ನೋಡು. ತಿರಸ್ಕಾರವಿರಲಿ.
ಏನಿದು, ಏನಿದು, ಏನಿದು? ಯಾವುದೋ ಒಂದು ಶಕ್ತಿ ನನ್ನದಾದಂಥ ರಾಜಸಭೆಯಲ್ಲಿ ಕಂಗೊಳಿಸ್ತಾ ಇದೆ. ಹಾಗಾದರೆ ಕ್ಷಣ ಪೂರ್ವದಲ್ಲಿ ನಾನು ಆಡಿದಂಥ ಗ್ರಹ ವಿಷಯದಲ್ಲಿ ಅದೇ ಗ್ರಹವು ಇಲ್ಲಿ ಬಂದು ನಿಂತಿರಬಹುದು. ಅದಕ್ಕಾಗಿ ಇದೋ ಪ್ರಜೆಗಳೆಲ್ಲವರು ಏಳಿ ಏಳಿ ನಿಂತಂತ ದೇವರನ್ನು ಕಂಡು ನಾವು ಎಲ್ಲವರು ಅವನಿಗೆ ಶರಣಾಗುವವರು.
ಏನು, ನಿನಗೆ ಇಷ್ಟೊಂದು ಗರ್ವವೇ?
ಏನೋ ರಾಜ, ನಿನಗೆ ಇಷ್ಟೊಂದು ಗರ್ವವೇ? ನಿನ್ನ ಗರ್ವವನ್ನು ಹನನ ಮಾಡೋದಕ್ಕಾಗಿ ಬಂದು ನಿಂದವ ನಾನು. ನಿನ್ನ ಗರ್ವಕ್ಕೆ ಕಾರಣ ಅನ್ನಮದ, ವಸ್ತ್ರಮದ, ವಿದ್ಯಮದ, ರೂಪಮದ, ಯೌವನಮದ, ರಾಜಮದ, ಆ ಅಷ್ಟಮದವನ್ನು ಹನನಗೊಳಿಸಿದರೆ ಹೇಗೆ ಬಲ್ಲೆ ನಿನ್ನದಾದಂಥ ರಾಶಿ? ಬರುವೆನು. ರಾಶಿಗೋಚರನಾಗುವ ದೇವ ನಾನು. ಮೇಷ, ವೃಷಭ, ಮಿಥುನ, ಕರ್ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನಾದಿಗಳಿಂದ ಕಾಡುವ ದೇವ. ನಿನ್ನದಾದಂಥ ಜನ್ಮರಾಶಿ ತುಲಾ ರಾಶಿ. ತುಲಾ ರಾಶಿಗೆ ಬರಬೇಕಾದ್ರೆ ನಾನೀಗ ದ್ವಾದಶದಲ್ಲಿ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತೇನೆ. ದ್ವಾದಶದಲ್ಲಿ 2.5 ವರ್ಷ, ಜನ್ಮರಾಶಿಯಲ್ಲಿ 2.5 ವರ್ಷ, ದ್ವಿತೀಯದಲ್ಲಿ 2.5 ವರ್ಷ, 7.5 ವರ್ಷ ಕಾಡ್ತೇನೆ. ಹೇಗೆ ಬಲ್ಲೆಯ ವಿಕ್ರಮ, ಹೇಗೆ ಬಲ್ಲೆಯ? ಇಂದ್ರನನ್ನ ಒಲಿಸಿ ಮಯೂರಾಸನವನ್ನು ಧರೆಗೆ ತಂದಿದ್ದೇನೆ ಅಂತ ಅಹಂಕಾರ. ಮಯೂರಾಸನವನ್ನು ಏರುವಾಗ ಎಡ ಹಾಗೂ ಬಲದಲ್ಲಿರ್ತಕ್ಕಂಥ 32 ರನ್ನ ಪುತ್ತಳಿಗೆ ಉತ್ತರವನ್ನು ನೀಡಿ ನೀನು ಏರುವವ. ಆ ಮಯೂರ ಆಸನವನ್ನು ಏರಿದಂತ ತೋರೆ ನೀನು ನಿನ್ನ ಪಾದವನ್ನು ಭೂಮಂಡಲಕ್ಕೆ ತುಳಿದೆಯ ವಿಕ್ರಮ, ತುಳಿದೆಯ. ನೀನು ನಿನ್ನ ಪಾದ ತುಳಿದುದು ಹೇಗಾಯ್ತು ಬಲ್ಲೆಯ? ಭೂದೇವಿಯ ಮಡಲಿಗೆ ತುಳಿದ ದೋಷಕ್ಕೆ ನೀನು ತಟ್ಟಿದ್ದೀಯ. ಅಷ್ಟೇ ಅಲ್ಲ, ಶನಿಯಿಂದ ಏನಾಗುವುದಿಲ್ಲ ಎಂಬ ಕರವನ್ನ ತಟ್ಟಿದೀಯ. ತಟ್ಟಿದಂತ ಕರೆಯನ್ನ ಹೃದಯ ಮಂಡಲವನ್ನ ತೇಜಿಸಿದೆ. ಹಾಗಾಗಿ ಕಟ್ಟಿದಂತ ಆ ಕರ ಚರಣಗಳಿಗೊಂದು ಗತಿಯನ್ನ ಕಾಣಿಸದಿದ್ದರೆ ಛಾಯ ಮಾತಾಡ ಸಂಭೂತ ನಾನಲ್ಲ ವಿಕ್ರಮ, ನಾನಲ್ಲ. ನಿನ್ನ ನಮಸ್ಕಾರಕ್ಕೆ ತಿರಸ್ಕಾರ.
ಓ ಪರಮಾತ್ಮ,
ಏನು?
ತಮ್ಮದಾದಂಥ ಮಹತ್ವತೆಯ ಮಹಿಮೆ ಏನು
ಹಾ.
ಎನ್ನುವುದು ಕ್ಷಣಾರ್ಧದಲ್ಲಿ ತಿಳಿದುಕೊಳ್ಳುವುದಕ್ಕೆ ನಾನು ಅಸಮರ್ಥನಾದೆ.
ಅಲ್ಲವೇ?
ಎಲ್ಲವನ್ನೂ ತಿಳಿದುಕೊಂಡಂತ ಈ ವಿಕ್ರಮನ ಧ್ಯಾನದಲ್ಲಿ
ಹಾ.
ಒಂದು ಕ್ಷಣಕ್ಕೆ ಯಾಕೆ ಮೋಡ ಕವಿತು ಅಂತ ಗೊತ್ತಾಗಲಿಲ್ಲ.
ಓಹೋ.
ಯಾರನ್ನೂ ಕೂಡ ನಿಂದಿಸಿದವನಲ್ಲ, ಯಾರನ್ನು ದೂಷಣೆ ಮಾಡಿದವನಲ್ಲ ನಾನು.
ಹೌದಲ್ಲವೇ?
ಹಾಗಾದ್ರೆ ತಮ್ಮನ್ನು ಈ ಸಂದರ್ಭದಲ್ಲಿ ದೂಷಣೆ ಬೇಕಾದ್ರೆ
ಹಾ.
ಮುಂದೆ ನನ್ನ ಪಾಡು ಕಷ್ಟಕ್ಕೆ ಗುರಿಯಾಗಬೇಕು ಎನ್ನುವ ಸಂಕಲ್ಪ ಇರಬಹುದು ಏನು?
ಇದು ನನ್ನ ಸಂಕಲ್ಪ.
ಆದ ಕಾರಣಕ್ಕಾಗಿ ತುಂಬಿದಂತ ಈ ನನ್ನ ರಾಜಸಭೆಯಲ್ಲಿ ನವಗ್ರಹಗಳ ಚಾರಿತ್ರ್ಯ ಇವರನ್ನು ಕೇಳುವ ಸಂದರ್ಭದಲ್ಲಿ ಎಲ್ಲವರನ್ನೂ ನಾನು ಒಪ್ಪಿಕೊಂಡವನು.
ಹಾ. ಅಲ್ಲವೇ?
ಕೆಟ್ಟ ಗ್ರಹಗಳಾದರೂ ಅವರನ್ನು ನಾನು ಒಪ್ಪಿಕೊಳ್ಳಬೇಕಾಯಿತು.
ಹಾ.
ಹಾಗಾದರೆ ಈ ಯುಗದಲ್ಲಿ ಅಧಿದೇವರಾದಂಥ ತಮ್ಮನ್ನು
ಹ್ಮ್.
ಮನಸ್ಸಂತಲೇ ನಿಂದಿಸಿ ಬಿಟ್ಟೆ.
ಹ್ಮ್. ಓಹೋ.
ತಪ್ಪು ಮಾಡಿದೆ ಎನ್ನುವುದು ಈಗ ಅರ್ಥವಾಯಿತು.
ಹೌದೇ?
ಓ ದೇವ,
ಏನು?
ಮಾಡಿದಂಥ ಅಪರಾಧಕ್ಕಾಗಿ ನಿನ್ನಲ್ಲಿ ನಾನು ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ.
ಯಾವ ರೀತಿ?
ತಿಳಿದು ಮಾಡಿದ್ದಲ್ಲ, ತಿಳಿಯದೆ ಮಾಡಿದ ಅಪರಾಧ.
ಓಹೋ.
ಎಲ್ಲರನ್ನೂ ಸಾಕಬೇಕು, ಸಂರಕ್ಷಣೆ ಮಾಡಬೇಕು ಎನ್ನುವ ಹಂಬಲದಲ್ಲಿರಬಹುದಾದಂಥ ಈ ವಿಕ್ರಮ ಈ ಹೊತ್ತು ದೈವ ನಿಂದನೆಯನ್ನು ಮಾಡಿದಂಥ ಪಾಪಿಯಾದೆ ಪಾಪಿ.
ಹ. ಅಲ್ಲವೇ?
ಆದರೆ ನೀವು ಆಡಿದಂಥ ಮಾತನ್ನು ಕೇಳಿದೆ ನಾನು.
ಹಾ.
ನಿನ್ನ ಅಹಂಕಾರಕ್ಕೆ ಪ್ರತೀಕಾರ 7.5 ವರ್ಷಗಳ ಕಾಲ ನಿನ್ನ ಜನ್ಮ ರಾಶಿಯಲ್ಲಿ ಇರ್ತೇನೆ, ಕಷ್ಟ ಕೊಡ್ತೇನೆ ಎನ್ನುವ ಹಾಗೆ.
ಹೌದು ವಿಕ್ರಮ.
ನೀವು ನನಗೆ ಕಷ್ಟ ಕೊಡುವುದೇ ಆದರೆ ಈ ಯೌವನದಲ್ಲೇ ನನ್ನನ್ನು ಹಿಡಿದು ಕಾಡಿ ನನ್ನಿಂದಲಾಗಿ ಮುಂದೆ ಲೋಕಕ್ಕೆ ಪಾಠವಾಗಬೇಕು.
ಆದರೆ ಹ. ಹ್ಮ್.
ಶನಿಯನ್ನು ನಿಂದಿಸಿದರೆ, ದೂಷಣೆ ಮಾಡಿದರೆ, ಶನಿ ಮುನಿಸುಕೊಂಡರೆ ಮಾನವನ ಪಾಡೇನಾಗಬಹುದು ಎನ್ನುವುದು ಈ ವಿಕ್ರಮನ ಮೂಲಕವಾಗಿ ಪ್ರಪಂಚ ತಿಳಿದುಕೊಳ್ಳುವಂತಾಗಲಿ.
ಹ. ಓಹೋ.
ಈ ವಿಕ್ರಮನಲ್ಲಿ ಸತ್ಯ ಧರ್ಮ ಇರುವುದೇ ಅಂತಾದರೆ ನಿಮ್ಮಿಂದ ಬರಬಹುದಾದಂತಹ ಕಾಠಿಣ್ಯವಾದಂತಹ ಕಷ್ಟ ಎಷ್ಟೇ ಇದ್ದರೂ ಈ ವಿಕ್ರಮನ ದೇಹದಲ್ಲಿ ಧರ್ಮ ಇರುವುದೇ ಅಂತಾದರೆ ಎಲ್ಲವನ್ನು ಗೆದ್ದು ಮುಂದೊಂದು ದಿನದಲ್ಲಿ ನಿಮ್ಮಿಂದಲೇ ನಾನು ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇನೆ ಎನ್ನುವಂತ ವಿಶ್ವಾಸ.
ಹ. ಹ. ಹ್ಮ್. ಓಹೋ.
ಅಲ್ಲಿವರೆಗಾಗಿ ನನ್ನ ಮೇಲೆ ಕರುಣೆ ತೋರಬೇಕು, ಕರುಣೆ ತೋರಬೇಕು.
ಆಹಾ. ಬಿಡ. ವಿಕ್ರಮಾರ್ಕ, ನನ್ನದು ಶತಸಾವಿರ ಅಪರಾಧವಾಯಿತು ಎಂದು ನೀನು ಪಾದವನ್ನ ಕಟ್ಟಿಕೊಳ್ಳುತ್ತಾ ಇದ್ದೀಯ.
ತಪ್ಪು ಮಾಡಿದೆ ಎಂದು ತಿಳಿದ ಮೇಲೆ ದೇವರನ್ನು ಆರಾಧಿಸದೆ ಮತ್ತೆ ಏನು ಮಾಡಲಿ?
ಲೋಕಮುಖದಲ್ಲಿ ಸಾಮಾನ್ಯ ಮಾನವರು ಆಡಿದರೆ ಬಿಡಬಹುದಿತ್ತು ವಿಕ್ರಮ, ಬಿಡಬಹುದಿತ್ತು. ನೀನೇನು ಸಾಮಾನ್ಯನೇ ವಿಕ್ರಮ? ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣವನ್ನು ಅರ್ಜಿಸಿಕೊಂಡಂತ ಮಹಾಪಂಡಿತ ನೀನು ಹೀಗೆ ಆಡುತ್ತೀ ಅಂತಾದ್ರೆ ಏಕದಶದಲ್ಲಿ ನಿನ್ನ ತಲೆಯ ಮೇಲೆ ನಾನು ಕುಳಿತ ಕಾರಣ ಹೀಗೆಲ್ಲ ಆಯಿತು ವಿಕ್ರಮ, ಹೀಗೆಲ್ಲ ಆಯಿತು. ನಿನ್ನನ್ನೇ ಅಸ್ತ್ರವಾಗಿ ಬಳಸಿಕೊಳ್ಳುತ್ತೇನೆ. ಶನಿಯ ಪ್ರಭಾವ ಎಷ್ಟು ಏನು ಎಂಬುದನ್ನ ನಿನ್ನಿಂದಲೇ ತೋರಿಸಿಕೊಡುತ್ತೇನೆ. ಲೋಕಮುಖದಲ್ಲಿ ನರಚಿತ್ತ ಮಿಥ್ಯಾ, ಶನಿಚಿತ್ತ ಸತ್ಯ ಎಂಬುದನ್ನ ತೋರ್ಪಡಿಸಿಕೊಡುತ್ತೇನೆ ವಿಕ್ರಮ, ತೋರ್ಪಡಿಸಿಕೊಡುತ್ತೇನೆ. ಏನ ಹೇಳಿದೆ ವಿಕ್ರಮ, ಏನ ಹೇಳಿದೆಯ? ತಂದೆಯನ್ನೇ ಕಾಡಿದ ಮಗ ಕುಪುತ್ರ ಎಂದೆಯ. ತಂದೆಯನ್ನ ಕಾಡ್ಲಿಕ್ಕೂ ಸಕಾರಣ ಉಂಟಯ್ಯ, ಉಂಟು. ನೀನು ಯಾಕೆ ತಿಳಿಯಲಿಲ್ಲ? ಛಾಯಾದೇವಿ 9 ತಿಂಗಳು 9 ದಿನ 9 ಗಳಿಗೆ ಆದಾಕ್ಷಣ ನನಗೆ ಜನ್ಮ ನೀಡ್ತಾಳೆ. ಹುಟ್ಟಿದಾಕ್ಷಣ ನಾನು ಮುಂದೆ ನೋಡಿದೆ, ಅಪ್ಪ ಇಲ್ಲ. ಹಿಂದೆ ನೋಡಿದೆ, ಅಪ್ಪ ಇಲ್ಲ. ಅತ್ತ ನೋಡಿದೆ, ಅಪ್ಪ ಇಲ್ಲ. ಇತ್ತ ನೋಡಿದೆ, ಅಪ್ಪ ಇಲ್ಲ. ಮೇಲೆ ನೋಡಿದಾಗ ಲೋಕಚಕ್ಷು ಭಗವಾನ್ ಸೂರ್ಯನಾರಾಯಣನ ತಂದೆ ಅವರ ರಥ ನಿಂತಿತು. ಇದು ನನ್ನ ದಿವ್ಯ ದೃಷ್ಟಿ. ಪ್ರಕಾಶಕ್ಕೆ ಬರಬೇಕಾದ್ರೆ ನಿನ್ನಂಥವನ್ನೇ ನಾನು ಆಯ್ಕೆ ಮಾಡಿಕೊಳ್ಳಬೇಕು ವಿಕ್ರಮ, ಆಯ್ಕೆ ಮಾಡಿಕೊಳ್ಳಬೇಕು. ಹಾಗಾಗಿ ಆಡಿ ತಪ್ಪಬಾರದು, ಓಡಿ ಸಿಕ್ಕಬಾರದು. ಈಗೋ ದ್ವಾದಶದಲ್ಲಿ ಸೇರಿಕೊಳ್ಳುತ್ತೇನೆ, ಜನ್ಮರಾಶಿಯಲ್ಲಿ ಕಾಡುತ್ತೇನೆ, ದ್ವಿತೀಯದಲ್ಲಿ ಬೇಡಿಸುತ್ತೇನೆ. ಬಾಗದ ತಲೆಯನ್ನೇ ಎನ್ನ ಪಾದಕ್ಕೆ ಬಾಗಿಸಿಕೊಂಡು ನಿನ್ನೊಬ್ಬನನ್ನ ಭಕ್ತ ಶಿಖಾಮಣಿ ಎಂಬುದಕ್ಕೆ ಲೋಕಮುಖದಲ್ಲಿ ತೋರ್ಪಡಿಸಿಕೊಡುತ್ತೇನೆ. ಈಗ ಹೋಗುತ್ತೇನೆ, ಈಗ ಹೋಗುತ್ತೇನೆ, ಮತ್ತೆ ನಿನ್ನ ದ್ವಾದಶ ರಾಶಿಗೆ ಬರುತ್ತೇನೆ ವಿಕ್ರಮ, ಬರುತ್ತೇನೆ ವಿಕ್ರಮ, ಬರುತ್ತೇನೆ.
ನೀಲಾಂಜನ.